ನೀವು ನೋಡ್ತಾ ಇದ್ದೀರಾ ಅಶ್ವವೇಗ ನ್ಯೂಸ್, ನಾನು ಪ್ರಭುದೇ. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ಕಾಂಗ್ರೆಸ್ ಬಂಡಾಯ ಶಮನಕ್ಕೆ ಸುರ್ಜೇವಾಲ ಎಂಟ್ರಿ, ಶಾಸಕರ ಜೊತೆ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್, ಅಸಮಾಧಾನ ಹೊರಹಾಕಿದ ನಾಯಕರಿಗೆ ವಾರ್ನಿಂಗ್ ಸಾಧ್ಯತೆ. ಸುರ್ಜೇವಾಲ ಎಂಟ್ರಿಗೂ ಮುನ್ನ ಖರ್ಗೆ ಡಿಕೆಶಿ ಭೇಟಿ, ಬೆಂಗಳೂರಿನ ಸದಾಶಿವನಗರದ ನಿವಾಸದಲ್ಲಿ ಮಹತ್ವದ ಚರ್ಚೆ, ತೀವ್ರ ಕುತೂಹಲ ಮೂಡಿಸಿದ ಉಭಯ ನಾಯಕರ ಸಮಾಗಮ. ತಿರುಪತಿಗೆ ಹೋಗಿ ಬರ್ತಿದ್ದ ಟಿಟಿ ವಾಹನ ಅಪಘಾತ, ಕರ್ನಾಟಕ ಮೂಲದ ಮೂವರು ಭಕ್ತರು ಸ್ಥಳದಲ್ಲೇ ಸಾವು, ಆಂಧ್ರಪ್ರದೇಶದ ಮದನಪಲ್ಲಿಯ ಬಳಿ ಘಟನೆ. ಮಹಿಳೆಯ ಸಾವಿನ ಕೇಸ್ಗೆ ಮೇಜರ್ ಟ್ವಿಸ್ಟ್, ರಾತ್ರೋರಾತ್ರಿ ಆರೋಪಿ ಬಂಧನ, ಅಚ್ಚುಕಟ್ಟು ಠಾಣಾ ಪೊಲೀಸರಿಂದ ಸಂಶುದ್ದೀನ್ಗೆ ಡ್ರಿಲ್. ಕಸ ಹಾಕಬೇಡಿ ಎಂದಿದ್ದಕ್ಕೆ ವಯೋವೃದ್ಧೆ ಮೇಲೆ ಹಲ್ಲೆ, ಮರಕ್ಕೆ ಕಟ್ಟಿ ಅರವತ್ತು ವರ್ಷದ ಹುಚ್ಚಮ್ಮಗೆ ಥಳಿತ, ಶಿವಮೊಗ್ಗದ ಗೌತಮಪುರದಲ್ಲಿ ಅಮಾನವೀಯ ಘಟನೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಒಂದು ಅಮಾನವೀಯ ಘಟನೆ ಬೆಳಕಿಗೆ ಬಂದಿದೆ. ಅದು ಕಸದ ವಿಚಾರಕ್ಕೆ ಸಂಬಂಧಪಟ್ಟಂತೆ ವೃದ್ಧೆಯನ್ನ ಮರಕ್ಕೆ ಕಟ್ಟಿ ಥಳಿಸಿದ್ದಾರೆ. ಕಸ ಹಾಕಬೇಡಿ ಅಂತ ಹೇಳಿದ್ದಕ್ಕೆ ಪಾಪ ಅಜ್ಜಿನ ಮರಕ್ಕಟ್ಟು ಕಟ್ಟಿ ಹಲ್ಲೆ ಮಾಡಿದ್ದಾರೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ನಡೆದಿರುವಂತಹ ಅಮಾನವೀಯ ಘಟನೆ ಇದು. ಪಕ್ಕದ ಮನೆಯವರು ಕಸ ಹಾಕ್ತಾ ಇದ್ರು, ಕಸ ಹಾಕ್ಬೇಡಿ, ಇಲ್ಲಿ ಯಾಕೆ ಕಸ ಹಾಕ್ತೀರಾ ಅಂತ ಏನೋ ಮಾತನಾಡಿದ್ದಾರೆ. ಅದಕ್ಕೇನೆ ಆ ವೃದ್ಧೆಯನ್ನ ಮರಕ್ಕೆ ಕಟ್ಟಿ ಥಳಿಸಿದ್ದಾರೆ. ಸಾಗರ ತಾಲೂಕಿನ ಈ ಗೌತಮಪುರದಲ್ಲಿ ನಡೆದಿರುವಂತಹ ಘಟನೆ ಇದು. ಹುಚ್ಚಮ್ಮ ಅಂತ ಆ ಅಜ್ಜಿಯ ಹೆಸರು. ಮಂಜುನಾಥ್ ಕುಟುಂಬಸ್ಥರಿಂದ ವೃದ್ಧೆ ಮೇಲೆ ಹಲ್ಲೆ ಆಗಿದೆ. ಜೂನ್ ಇಪ್ಪತ್ನಾಲ್ಕರಂದು ನಡೆದಿರುವಂತಹ ಘಟನೆ ತಡವಾಗಿ ಬೆಳಕಿಗೆ ಬರ್ತಾ ಇದೆ. ಮತ್ತೊಂದು ಕಡೆ ಆನಂದಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಅಕ್ಕಪಕ್ಕದ ಮನೇಲಿ ಇದ್ದಂಥ ಸಂದರ್ಭದಲ್ಲಿ ಅವ್ರ ಮನೇಲಿರೋ ಕಸ ಎಲ್ಲ ತಗೊಂಡು ಬಂದು ಪಕ್ಕದ ಮನೆ ಮುಂದೆ ಸುರಿಯೋದು, ಈ ಥರದ್ದೆಲ್ಲ ನೋಡ್ತಾ ಇರ್ತೀವಿ. ಇದೇ ವಿಚಾರಕ್ಕೆ ಇಲ್ಲಿ ಆ ವಯೋವೃದ್ಧಿಯನ್ನ ಮರಕ್ಕಟ್ಟಿ ಹೊಡೆದಿದ್ದಾರೆ ಅಂತ ಗೊತ್ತಾಗಿದೆ.
ಇಲ್ಲ ಇಲ್ಲ, ನಾನು ಇದು ಮಾಡ್ತೀನಿ ಈಗ. ಕಟ್ಟಾಕ್ತೀನಿ. ಇಲ್ಲ ಇಲ್ಲ, ನಾನು ಇದು ಮಾಡ್ತೀನಿ ಈಗ. ಕಟ್ಟಾಕ್ತೀನಿ.
ಕಟ್ ಹಾಕಿ.
ಹುಚ್ಚಮ್ಮ ಅವರಿಗೆ ಅಮಾನವೀಯ ದೃಷ್ಟಿಯಲ್ಲಿ ದೃಷ್ಟಿಯಲ್ಲಿ ಪ್ಲಸ್ಸು ಈ ಒಂದು ಇನ್ಸಿಡೆಂಟ್ ಆಗಿರೋದ್ರಿಂದ ಇದೇನಾಗಿದೆ ಅಂದರೆ ಎಫ್ ಐ ಆರ್ ಮಾಡಿರೋದ್ರಿಂದ ಇನ್ನು ಮುಂದಿನ ದಿನದಲ್ಲಿ ನನ್ನ ತಂದೆ ತಾಯಿಗೆ ಈ ರೀತಿ ಆದಂಥ ಘಟನೆಗಳು ಮರುಕಳಿಸದಂತೆ ಆದರೆ ಈ ಒಂದು ಒಂದು ಘಟನಾವಳಿ ಆದಂತಹ ಮಾಡಿದಂಥ ವ್ಯಕ್ತಿಗಳೇ ನೇರ ಹೊಣೆಯಾಗುತ್ತಾರೆ. ಇದಕ್ಕೆ ಸೂಕ್ತ ನಮಗೆ ರಕ್ಷಣೆಯನ್ನು ಪೊಲೀಸ್ ಅಧಿಕಾರಿಗಳು ಕೊಡಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡಿಕೊಳ್ತಾ ಇದ್ದೀನಿ. ನಡೆದ ನಡೆದ ಒಂದು ನೋಡಿದ್ರೆ ಸನ್ನಿವೇಶ ನೋಡಿದಾಗ ಈ ಒಂದು ಕೃತ್ಯದ ಮಾಡಿದಂತಹ ವ್ಯಕ್ತಿಗಳು ನಾಳೆ ನಾನು ಕೆಲಸದ ನಿಮಿತ್ತ ನಾನು ಬೆಂಗಳೂರಿಗೆ ಹೋದಾಗ ನಾಳೆ ದಿವಸ ನಾನು ಇಲ್ಲದ ಸಮಯದಲ್ಲಿ ನನ್ನ ತಂದೆ ತಾಯಿಗೆ ಯಾವುದೇ ರೀತಿಯಿಂದ ಗಲಾಟೆ ಅಥವಾ ಇನ್ನು ಇಂತಹ ಅಮಾಯಕ ಕೆಲವು ಘಟನೆಗಳು ನಡೆದರೆ ಇಂತಹ ಒಂದು ಘಟನೆಗಳ ನೇರ ಹೊಣೆ ಬಂದ್ಬಿಟ್ಟು ಈ ಒಂದು ಮನೆಯಲ್ಲಿರುವಂತಹ ಟೆನೆಂಟ್ ಮತ್ತು ಮನೆ ಕೊಟ್ಟಂತ.
ತಿರುಪತಿಗೆ ಹೋಗಿ ಬರ್ತಾ ಇದ್ದಂತ ಟಿಟಿ ವಾಹನ ಅಪಘಾತಕ್ಕೀಡಾಗಿದೆ. ಕರ್ನಾಟಕದ ಮೂವರು ಭಕ್ತರು ಸ್ಥಳದಲ್ಲೇ ಮೃತಪಟ್ಟಿರುವಂತಹ ಘಟನೆ ಕುರುಬಲಕೋಟ ಚೆನ್ನಮರ್ರಿ ಮಿಟ್ಟ ಬಳಿ ನಡೆದಿದೆ. ಕರ್ನಾಟಕದ ಮೂರು ಜನ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ತಿರುಪತಿಯ ತಿಮ್ಮಪ್ಪನ ದರ್ಶನ ಮಾಡ್ಕೊಂಡು ವಾಪಸ್ ಬರ್ತಾ ಇದ್ದಂಥ ಸಂದರ್ಭದಲ್ಲಿ ಆಂಧ್ರ ಪ್ರದೇಶದ ಮದನಪಲ್ಲಿಯ ಚೆನ್ನಮರ್ರಿ ಮಿಟ್ಟ ಅಲ್ಲಿ ನಡೆದಿರುವಂಥ ಘಟನೆ ಇದು. ಟಿಟಿ ವಾಹನಕ್ಕೆ ಅಪರಿಚಿತ ವಾಹನ ಡಿಕ್ಕಿ ಹೊಡೆದಿದೆ. ಬಾಗೇಪಲ್ಲಿ ತಾಲೂಕಿನ ಮೂರು ಜನ ಭಕ್ತರು ಸಾವನ್ನಪ್ಪಿದ್ದಾರೆ. ಚಿಕ್ಕಬಳ್ಳಾಪುರದ ಬಳಿ ಇರುವಂಥ ಬಾಗೇಪಲ್ಲಿ ಹದಿನೇಳು ವರ್ಷದ ಮೇಘರ್ಷ್, ಹದಿನೇಳು ವರ್ಷದ ಚರಣ್, ಇಪ್ಪತ್ತೆಂಟು ವರ್ಷದ ಶ್ರಾವಣಿ, ಮೂರು ಜನ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ ಅಂತ ಗೊತ್ತಾಗಿದೆ. ಇನ್ನು ಭೀಕರ ಅಪಘಾತದಲ್ಲಿ ಸುಮಾರು ಒಂಬತ್ತು ಜನರಿಗೆ ಗಂಭೀರ ಗಾಯ ಆಗಿದೆ. ಆಮೇಲೆ ದೃಶ್ಯದಲ್ಲಿ ತೋರಿಸ್ತಾ ಇದೀವಿ ನೋಡಿ, ಆ ಅಪಘಾತದ ರಭಸ ಹೇಗಿತ್ತು ಅಂತ ಅಂದ್ರೆ ಟಿ ಟಿಯ ಟಾಪ್ ಏನಿರುತ್ತೆ ಅದು ಕಂಪ್ಲೀಟ್ ಆಗಿ ಜಖಮ್ ಆಗಿದೆ, ಹಾರೋಗಿದೆ. ಅದರಲ್ಲಿ ಚಿಕ್ಕಬಳ್ಳಾಪುರ ಬಾಗೇಪಲ್ಲಿ ಏನಿದೆ ಆ ಮೂಲದ ಮೂರು ಜನ ಈಗ ಈ ಆಕ್ಸಿಡೆಂಟ್ ಅಲ್ಲಿ ಮೃತಪಟ್ಟಿದ್ದಾರೆ.
బాబు, మీ మీ వల్ల జీప్ ఇక్కడ యాక్సిడెంట్ అయిందమ్మా, మదనపల్లి దగ్గర. అవునా?
ಬಹುಶಃ ಹಿಟ್ ಅಂಡ್ ರನ್ ಅಂತ ಕಾಣುತ್ತೆ. ಡಿಕ್ಕಿ ಹೊಡೆದು ಅಲ್ಲಿ, ಯಾಕಂತಂದ್ರೆ ಕೇವಲ ಟಿ ಟಿ ವಾಹನ ಅಷ್ಟೇ ಇದೆ, ಡಿಕ್ಕಿ ಹೊಡೆದಂಥ ವಾಹನ ಅಲ್ಲಿಲ್ಲ.
బాగేపల్లె బాబు, మీ మీ వల్ల జీప్ ఇక్కడ యాక్సిడెంట్ అయిందమ్మా, మదనపల్లి దగ్గర. అవునా?
ಶಿಲುಬೆ ಮೆರವಣಿಗೆ ವೇಳೆ ಭಾರೀ ಅವಘಡ ಸಂಭವಿಸಿ ವಿದ್ಯುತ್ ಸ್ಪರ್ಶದಿಂದ ಓರ್ವ ವ್ಯಕ್ತಿ ಸ್ಥಳದಲ್ಲೇ ಮೃತಪಟ್ಟಿರುವಂತಹ ಘಟನೆ ಕೋಲಾರದ ಅಂಡರ್ಸನ್ ಪೇಟೆಯಲ್ಲಿ ನಡೆದಿದೆ. ಈ ಶಿಲುಬೆ ಮೆರವಣಿಗೆ ಮಾಡುವಂತಹ ಸಂದರ್ಭದಲ್ಲಿ ನಡೆದಿರುವಂತಹ ಅವಘಡ ಇದು. ಕರೆಂಟ್ ಶಾಕ್ ಹೊಡೆದು ಓರ್ವ ವ್ಯಕ್ತಿ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಕೋಲಾರದ ಅಂಡರ್ಸನ್ ಪೇಟೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಸೆಂಟ್ ಆಂಟೋನಿ ಚರ್ಚ್ ಬಳಿ ಈ ಶಿಲುಬೆಯನ್ನ ಏನ್ ಮೆರವಣಿಗೆ ಮಾಡ್ತಾ ಇದ್ರು, ಆ ವೇಳೆ ವಿದ್ಯುತ್ ಸ್ಪರ್ಶಿಸಿ ನಲವತ್ತು ವರ್ಷದ ಅರುಣ್ ಕುಮಾರ್ ಸಾವನ್ನಪ್ಪಿದ್ದಾರೆ. ರಾಬರ್ಟ್ಸನ್ ಪೇಟೆ ನಿವಾಸಿ ಅರುಣ್ ಕುಮಾರ್, ಮಾರಿಕುಪ್ಪಂ ನಿವಾಸಿ ಆಂಟೋ, ಸುರೇಶ್ಗೆ ಗಾಯ ಆಗಿದೆ. ಗಾಯಾಳುಗಳಿಗೆ ಸ್ಥಳೀಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಇನ್ನು ಅಂಡರ್ಸನ್ ಪೇಟೆ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಮೆರವಣಿಗೆ ಮಾಡುವಂಥ ಸಂದರ್ಭದಲ್ಲಿ ಆಗಿರುವಂಥ ಅವಘಡ ಇದು. ಅರುಣ್ ಕುಮಾರ್ ಅಂತ ನಲವತ್ತು ವರ್ಷ ಆತ ಮೃತಪಟ್ಟಿದ್ದಾನೆ. ಉಳಿದಂತೆ ಮಾರಿಕುಪ್ಪಂ ನಿವಾಸಿಯಾದಂಥ ಆಂಟೋ ಮತ್ತು ಸುರೇಶ್ಗೆ ಗಾಯ ಆಗಿದೆ. ಆ ಗಾಯಾಳುಗಳನ್ನು ಸ್ಥಳೀಯ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ. ಒಂದ್ ಕಡೆ ಅಧಿಕಾರಿಗಳು ಈಗ ಆಲ್ರೆಡಿ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ಮೆರವಣಿಗೆ ಮಾಡುವಂಥ ಸಂದರ್ಭದಲ್ಲಿ ಆ ಮೆರವಣಿಗೆಯ ವಾಹನ ಏನಿರುತ್ತೆ ಅದು ಹೈಟ್ ಇರುತ್ತೆ, ಅದ್ರ ಮೇಲೆಲ್ಲ ನಿಂತಿರ್ತಾರಲ್ಲ, ಆ ಟೈಮಲ್ಲಿ ಆಗಿರುವಂಥ ಎಡವಟ್ಟಿದು. ಯಾಕಂತಂದರೆ ಮೆರವಣಿಗೆ ಮಾಡುವಂಥ ಸಂದರ್ಭದಲ್ಲಿ ಅದೆಲ್ಲ ನೋಡ್ಕೋಬೇಕು. ಬಹುಶಃ ಅದೇ ಎಡವಟ್ಟಿನಿಂದಾಗಿ ಈಗ ನಲವತ್ತು ವರ್ಷದ ಅರುಣ್ ಕುಮಾರ್ ಮೃತಪಟ್ಟಿದ್ದಾನೆ. ಉಳಿದಂತೆ ಇಬ್ಬರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಅವರನ್ನು ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ಕೊಡಿಸುವಂಥ ಕೆಲಸ ಕೂಡ ಆಗಿದೆ. ಮತ್ತೊಂದು ಕಡೆ ಅಂಡರ್ಸನ್ ಪೇಟೆ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಬೆಂಗಳೂರಿನಲ್ಲಿ ನಡೆದ ಮಹಿಳೆಯ ಸಾವಿನ ಕೇಸ್ಗೆ ಟ್ವಿಸ್ಟ್ ಸಿಗ್ತಾ ಇದೆ. ಅಚ್ಚುಕಟ್ಟು ವ್ಯಾಪ್ತಿಯಲ್ಲಿ ನಡೆದಿದ್ದಂಥ ಆಶಾ ಮರ್ಡರ್ಗೆ ಕೇಸ್ಗೆ ಸಂಬಂಧಪಟ್ಟಂತೆ ಒಂದು ಟ್ವಿಸ್ಟ್ ಸಿಕ್ಕಿದೆ. ನೋಡಿ, ಒಂದ್ ಕಡೆ ಆರೋಪಿಯನ್ನ ರಾತ್ರಿನೇ ಪೊಲೀಸರು ಬಂಧಿಸುವಂತ ಕೆಲಸ ಮಾಡಿದ್ರು. ಆ ಮರ್ಡರ್ನ ಸುತ್ತ ನಾನಾ ಪ್ರಶ್ನೆಗಳಿತ್ತು. ಯಾರು ಕಸದ ಲಾರಿಗೆ ಆ ಮೃತದೇಹವನ್ನ ಎಸ್ತೋಗಿದ್ರು, ಯಾರು ಮರ್ಡರ್ ಮಾಡಿದ್ರು ಅಂತ. ಮತ್ತೊಂದು ಕಡೆ ಸಂಶುದ್ದೀನನ್ನ ಅಚ್ಚುಕಟ್ಟು ಠಾಣಾ ಪೊಲೀಸರು ಬಂಧಿಸಿದ್ರು. ರಾತ್ರಿನೇ ಸಿಸಿಟಿವಿ ದೃಶ್ಯವನ್ನ ಪರಿಶೀಲಿಸಿ ಆರೋಪಿಯನ್ನ ಬಂಧಿಸಿ ಹೆಚ್ಚಿನ ತನಿಖೆಯನ್ನು ನಡೆಸಿದಂತ ಸಂದರ್ಭದಲ್ಲಿ ಒಂದೊಂದೇ ವಿಚಾರ ಗೊತ್ತಾಗಿದೆ. ಈ ಕೇಸ್ಗೆ ಈಗ ಟ್ವಿಸ್ಟ್ ಸಿಗ್ತಾ ಇದೆ.
ಆಕೆಯ ಮೃತದೇಹವನ್ನ ಕಸದ ಲಾರಿಗೆ ಎಸೆದೋಗಿದ್ದ. ಕೂಡಲೇ ಆತನನ್ನ ವಶಕ್ಕೆ ಪಡೆದು ಹೆಚ್ಚಿನ ತನಿಖೆಯನ್ನು ನಡೆಸಿದಾಗ ಆತ ಅವರಿಬ್ಬರು ಕೂಡ ಪರಿಚಯಸ್ಥರು ಅಂತ ಗೊತ್ತಾಗಿದೆ. ಅರ್ಬನ್ ಕಂಪನಿಯಲ್ಲಿ ಕೆಲಸ ಮಾಡುವಂತ ಟೈಮಲ್ಲಿ ಇಬ್ಬರ ನಡುವೆ ಪರಿಚಯ ಆಗತ್ತೆ, ಆಮೇಲೆ ಫ್ರೆಂಡ್ಶಿಪ್ ಆಗತ್ತೆ. ಆಶಾ ಗಂಡ ಮೃತಪಟ್ಟಿದ್ದು, ಇಬ್ರು ಮಕ್ಕಳಿದ್ದಾರೆ. ಆರೋಪಿ ಸಂಶುದ್ದೀನ್ಗೂ ಕೂಡ ಪತ್ನಿ, ಇಬ್ರು ಮಕ್ಕಳಿದ್ದಾರೆ. ಬಟ್ ಆದರೆ ಸಂಶುದ್ದೀನ್ ಪತ್ನಿ ಮತ್ತು ಮಕ್ಕಳು ಅಸ್ಸಾಂನಲ್ಲಿ ವಾಸ ಮಾಡ್ತಾ ಇದ್ದಾರೆ. ಆದರೆ ಆಶಾ ಜೊತೆಗೆ ಈ ಸಂಶುದ್ದೀನ್ ಲಿವಿಂಗ್ ಟುಗೆದರ್ ರಿಲೇಶನ್ಶಿಪ್ನಲ್ಲಿದ್ದ. ಹುಳಿಮಾವ್ನಲ್ಲಿ ಮನೆ ಮಾಡಿಕೊಂಡು ಇಬ್ರು ಕೂಡ ಒಟ್ಟಿಗೆ ವಾಸ ಮಾಡ್ತಾ ಇದ್ರು. ಅರ್ಬನ್ ಕಂಪನಿಯಲ್ಲಿ ಕೆಲಸ ಮಾಡುವಂಥ ಟೈಮಲ್ಲಿ ಇಬ್ಬರ ನಡುವೆ ಫ್ರೆಂಡ್ಶಿಪ್ ಆಗುತ್ತೆ, ಪರಿಚಯ ಆಗುತ್ತೆ, ಆಮೇಲೆ ಒಬ್ರಿಗೊಬ್ರು ತಿಳ್ಕೊತಾರೆ. ಗಂಡ ಇಲ್ಲ, ಇಬ್ರು ಮಕ್ಕಳಿದ್ದಾರೆ, ಆತನಿಗೂ ಪತ್ನಿ ಮತ್ತೆ ಮಕ್ಕಳು ಊರಲ್ಲಿದ್ದಾರೆ. ಸೊ ಇದನ್ನೇ ಅವರ ಫ್ರೆಂಡ್ಶಿಪ್ಪು, ಆನಂತರ ಸಲುಗೆ, ಆಮೇಲೆ ಪ್ರೇಮ ಆಗಿದೆ. ಅದಕ್ಕೆ ಲಿವಿಂಗ್ ರಿಲೇಷನ್ಶಿಪ್ಪಲ್ಲಿ ಇಬ್ಬರು ಕೂಡ ಹುಳಿಮಾವ್ನಲ್ಲಿ ಮನೆ ಮಾಡ್ಕೊಂಡು ಒಟ್ಟಿಗೆ ಇರ್ತಾರೆ. ಅಲ್ಲಿದ್ದಂಥ ಟೈಮಲ್ಲಿ ನೋಡಿ, ಸಂಶುದ್ದೀನ್ ಜೊತೆ ಪದೇ ಪದೇ ಆಶಾ ಜಗಳ ಮಾಡ್ತಾ ಇದ್ಲು. ಸಣ್ಣ ಪುಟ್ಟ ವಿಚಾರಕ್ಕೆ ಜಗಳಗಳಾಗ್ತಾ ಇತ್ತು. ಇಬ್ಬರ ಮಧ್ಯೆ ನಡೆದಂಥ ಜಗಳ ಅತಿರೇಕಕ್ಕೆ ಹೋಗಿ ಕೊಲೆಯಲ್ಲಿ ಅಂತ್ಯ ಆಗಿದೆ. ಕತ್ತಿಸ್ಕಿ ಆಶಾ ಆಶಾಳನ್ನ ಸಂಶುದ್ದೀನ್ ಕೊಲೆ ಮಾಡಿದ್ದಾನೆ. ಆ ನಂತರ ಮೃತದೇಹವನ್ನ ಬೈಕ್ನಲ್ಲಿರಿಸ್ಕೊಂಡು ಬಂದಿದ್ದ ಆರೋಪಿ. ಬಳಿಕ ಕಸದ ಲಾರಿಯಲ್ಲಿ ಆಶಾ ಮೃತದೇಹವನ್ನ ಕಸ ಎಸ್ದಂಗೆ ಎಸ್ದು ಅಲ್ಲಿಂದ ಪರಾರಿಯಾಗಿದ್ದ. ಸದ್ಯ ಸಂಶುದ್ದೀನನ್ನ ಬಂಧಿಸಿ ತನಿಖೆಯನ್ನ ತೀವ್ರಗೊಳಿಸಿದ್ದಾರೆ ಪೊಲೀಸರು. ಈಗ ತನಿಖೆ ನಡೆಸುವಂತ ಸಂದರ್ಭದಲ್ಲಿ, ವಿಚಾರಣೆಯ ಸಂದರ್ಭದಲ್ಲಿ ಆತ ಎಲ್ಲ ವಿಚಾರ ಹೇಳಿದಾನೆ. ಈ ಥರ ಒಟ್ಟಿಗೆ ಇದ್ವಿ, ಈ ಥರ ಸಣ್ಣ ಪುಟ್ಟ ಜಗಳ ಆಗ್ತಾ ಇತ್ತು, ಅವತ್ತು ಜಗಳ ಜಾಸ್ತಿ ಆಯಿತು, ಅದಕ್ಕೆ ನಾನು ಈ ಥರ ಮಾಡಿದೆ ಅಂತ ಒಂದಷ್ಟು ವಿಚಾರಗಳನ್ನು ಆತ ವಿಚಾರಣೆಯ ಸಂದರ್ಭದಲ್ಲಿ ಹೇಳಿದಾನೆ ಅನ್ನುವಂಥದ್ದು ಕೂಡ ಗೊತ್ತಾಗಿದೆ. ಆರಂಭದಲ್ಲಿ ಯಾರೋ ಮರ್ಡರ್ ಮಾಡಿ ಎಸ್ತೋಗಿದ್ದಾರೆ ಅಂತಲೇ ನೋಡಲಾಗ್ತಾ ಇತ್ತು. ಬಟ್ ಈಗ ಆತ ಮತ್ತೆ ಈಕೆ ಇಬ್ಬರು ಕೂಡ ಪರಿಚಯಸ್ಥರು, ಲಿವಿಂಗ್ ರಿಲೇಶನ್ಶಿಪ್ನಲ್ಲಿ ಇದ್ರು ಅನ್ನೋದು ಗೊತ್ತಾಗಿದೆ. ಕಾಂಗ್ರೆಸ್ ಶಾಸಕರ ಸಮರದಿಂದ ಸರ್ಕಾರಕ್ಕೆ ಸಿಕ್ಕಾಪಟ್ಟೆ ಮುಜುಗರ ಉಂಟಾಗ್ತಾ ಇದೆ. ಮತ್ತೊಂದು ಕಡೆ ಬಂಡಾಯ ಶಮನಕ್ಕೆ ರಾಜ್ಯ ಉಸ್ತುವಾರಿ ಎಂಟ್ರಿ ಕೊಡ್ತಾ ಇದ್ದಾರೆ ಇವತ್ತು. ಒಂದ್ ಕಡೆ ಕೆ ಎನ್ ರಾಜಣ್ಣ ಅವರ ಸೆಪ್ಟೆಂಬರ್ ಕ್ರಾಂತಿ, ಮತ್ತೊಂದ್ ಕಡೆ ಕಾಂಗ್ರೆಸ್ ಶಾಸಕರ ಅಸಮಾಧಾನ, ಇದೆಲ್ಲವೂ ಕೂಡ ಸದ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ, ಸಂಚಲನ ಸೃಷ್ಟಿಸ್ತಾ ಇದೆ. ಇವತ್ತು ರಾಜ್ಯಕ್ಕೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಎಂಟ್ರಿ ಕೊಡ್ತಾ ಇದ್ದಾರೆ. ಕಾಂಗ್ರೆಸ್ನ ಉಸ್ತುವಾರಿ ಹಿರಿಯ ಶಾಸಕರು ಮತ್ತು ರೆಬಲ್ ಶಾಸಕರ ಜೊತೆ ಸರಣಿ ಮಾತುಕತೆಯನ್ನು ನಡೆಸ್ತಾರೆ, ಸಭೆ ಮಾಡ್ತಾರೆ, ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ ಅನ್ನ ಮಾಡ್ತಾರೆ ಅಂತೇಳಿ ಗೊತ್ತಾಗಿದೆ. ಕಳೆದ ಎರಡು ಮೂರು ವಾರಗಳಿಂದ ಕರ್ನಾಟಕ ಕಾಂಗ್ರೆಸ್ನಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗ್ತಾ ಇದೆ. ಶಾಸಕ ಬಿ ಆರ್ ಪಾಟೀಲು, ರಾಜು ಕಾಗೆ ಬಹಿರಂಗವಾಗಿ ತಮ್ಮ ಅಸಮಾಧಾನ ತೋಡ್ಕೊಂಡಿದ್ರು. ಇಷ್ಟು ದಿನ ಒಂದು ರೀತಿ ವಿಚಾರಗಳಿಗಾಗಿ ಸರ್ಕಾರದಲ್ಲಿ ಒಂದಷ್ಟು ರಾಜಕೀಯ ವಿಚಾರ ಗರಿಗೆದರಿತ್ತು. ಬಟ್ ಈಗ ಅಸಮಾಧಾನ ಭುಗಿಲೆದ್ದಿದೆ. ಸುಮಾರು ನಲವತ್ತಕ್ಕೂ ಹೆಚ್ಚು ಶಾಸಕರಿಗೆ ಬುಲಾವ್ ಕೊಟ್ಟಿದ್ದಾರೆ. ಸ್ವತಃ ತಾವೇ ಕರೆ ಮಾಡಿ ಸುರ್ಜೇವಾಲಾ ಅವರು. ಕೆಪಿಸಿಸಿ ಕಚೇರಿಯಲ್ಲಿ ಮೀಟಿಂಗ್ ಇದೆ, ಒನ್ ಟು ಒನ್ ಮೀಟಿಂಗು.
ಅಸಮಾಧಾನಿತ ಶಾಸಕ ಬಿ ಆರ್ ಪಾಟೀಲು ರಾಜು ಕಾಗೆ ಜೊತೆ ಮಾತುಕತೆ ನಡೆಸ್ತಾರೆ. ಅದರ ಜೊತೆಗೆ ಶಾಸಕ ಬೇಳೂರು ಗೋಪಾಲಕೃಷ್ಣ, ಎನ್ ವೈ ಗೋಪಾಲಕೃಷ್ಣ, ಗಣಿಗ ರವಿಕುಮಾರು, ನರೇಂದ್ರ ಸ್ವಾಮಿ ಸೇರಿದಂತೆ ಹಲವರ ಜೊತೆ ಇವತ್ತು ಮೀಟಿಂಗ್ ಆಗತ್ತೆ. ಅಂದ್ರೆ ಒಬ್ಬೊಬ್ಬ ಶಾಸಕರಿಗೆ ತಲಾ ಹತ್ತು ನಿಮಿಷ ಟೈಮನ್ನ ಕೊಡಲಾಗಿದೆ. ಏನ್ ಅಸಮಾಧಾನ ಇದೆ, ಏನ್ ಸರಿ ಮಾಡಬೇಕು, ಹೇಗೆ? ಯಾಕಂತಂದ್ರೆ ಸ್ವಪಕ್ಷದ ನಾಯಕರು ಕೊಡ್ತಾ ಇರುವಂತ ಈ ಬಹಿರಂಗ ಹೇಳಿಕೆಗಳಿಂದ ಅಥವಾ ಅವರು ಹೊರ ಹಾಕ್ತಾ ಇರುವಂತ ಈ ಅಸಮಾಧಾನದ ಹೇಳಿಕೆಗಳಿಂದ ಬಿಜೆಪಿಗೆ ಒಂದು ರೀತಿ ಅಸ್ತ್ರ ಸಿಗ್ತಾ ಇದೆ. ಈಗ ಆಲ್ರೆಡಿ ಸಿ ಎಂ ಸಿದ್ದರಾಮಯ್ಯ ಅವರು ಹೈಕಮಾಂಡ್ನ ಭೇಟಿ ಮಾಡಿ ವಾಪಸ್ ಬಂದ ಕೂಡಲೇ ಬಿ ಆರ್ ಪಾಟೀಲು, ರಾಜು ಕಾಗೆ, ಆಮೇಲೆ ಬೇಳೂರು ಗೋಪಾಲಕೃಷ್ಣ ಅವರಿಗೆಲ್ಲ ಕರೆದು ಹೇಳಿದ್ದಾರೆ, ಆ ಥರ ಏನಾದರೂ ತೊಂದರೆ ಇದ್ರೆ, ಅಸಮಾಧಾನ ಇದ್ರೆ ಎಲ್ಲೂ ಬಹಿರಂಗವಾಗಿ ಹೇಳಬೇಡಿ, ನೇರವಾಗಿ ಬಂದು ಹೇಳಿ, ಅದೇನಾದರೂ ಸಮಸ್ಯೆ ಇದ್ರೆ ಬೇಕಾದ್ರೆ ನಾವು ಬಗೆಹರಿಸ್ತೀವಿ, ಬಟ್ ಈ ಥರ ನೀವು ಹೇಳಿಕೆಗಳನ್ನು ಕೊಡೋದ್ರಿಂದ ವಿಪಕ್ಷಗಳಿಗೆ ಇದು ಅಸ್ತ್ರ ಆಗತ್ತೆ ಅಂತ ತಾಕೀತು ಮಾಡಿದ್ದಾರೆ ಸಿ ಎಂ ಸಿದ್ದರಾಮಯ್ಯ ಅವರು. ಮತ್ತೊಂದು ಕಡೆ ಸುರ್ಜೇವಾಲಾ ಎಂಟ್ರಿಗೂ ಮುನ್ನ ಖರ್ಗೆ ಮತ್ತು ಡಿ ಕೆ ಶಿವಕುಮಾರ್ ಅವರು ಭೇಟಿ ಮಾಡಿದ್ದಾರೆ. ಇದು ತಡರಾತ್ರಿ ಸದಾಶಿವನಗರದ ಖರ್ಗೆ ನಿವಾಸದಲ್ಲಿ ಚರ್ಚೆ ನಡೆಸಿದ್ದಾರೆ. ಒಂದಷ್ಟು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ಗೊತ್ತಾಗ್ತಾ ಇದೆ. ತೀವ್ರ ಕುತೂಹಲ ಮೂಡಿಸ್ತಾ ಇದೆ ಈ ವಿಚಾರ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಜೊತೆ ಮಾತುಕತೆ ನಡೆಸಿದ್ದಾರೆ. ರಾಜ್ಯದ ಪ್ರಸ್ತುತ ವಿದ್ಯಮಾನಗಳ ಬಗ್ಗೆ ಸಮಾಲೋಚನೆ ನಡೆಸಿದ್ದಾರೆ. ಈ ಉಭಯ ನಾಯಕರ ಸಮಾಗಮ ಕುತೂಹಲ ಮೂಡಿಸ್ತಾ ಇದೆ. ಕರ್ನಾಟಕದಲ್ಲಿ ಆಡಳಿತಾರೂಢ ಕಾಂಗ್ರೆಸ್ ಶಾಸಕರಲ್ಲಿ ಅಸಮಾಧಾನದ ಅಲೆ ಹೆಚ್ಚಾಗ್ತಾ ಇರುವಂತಹ ಮಧ್ಯೆ ಒಂದ್ ಕಡೆ ಪಕ್ಷದ ರಾಜ್ಯ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಬರ್ತಾ ಇದ್ದಾರೆ. ಈ ಬಿಕ್ಕಟ್ಟು ಆಂತರಿಕ ಸಂಘರ್ಷ ಶಮನ ಮಾಡೋದಕ್ಕೆ ಶಾಸಕರೊಂದಿಗೆ ವೈಯಕ್ತಿಕ ಸಮಾಲೋಚನೆ ಮಾಡುವಂತ ನಿಟ್ಟಿನಲ್ಲಿ ಬರ್ತಾ ಇದ್ದಾರೆ. ಮತ್ತೊಂದು ಕಡೆ ಈಗ ಈ ಡಿ ಕೆ ಶಿವಕುಮಾರ್ ಮತ್ತೆ ಎ ಐ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮೀಟ್ ಮಾಡಿರೋದ್ರ ಹಿಂದೆ ಒಂದಷ್ಟು ಕುತೂಹಲ ಮೂಡಿಸ್ತಾ ಇದೆ. ಯಾಕಂತಂದ್ರೆ ಸೆಪ್ಟೆಂಬರ್ ಕ್ರಾಂತಿ ಅಂತ ಬೇರೆ ಕೆ ಎನ್ ರಾಜಣ್ಣ ಹೇಳಿದ್ದಾರೆ. ಆ ಥರದ್ದು ಏನಾದರೂ ಆಗುತ್ತಾ ಬೆಳವಣಿಗೆ ಗೊತ್ತಿಲ್ಲ, ಕಾದ್ ನೋಡಬೇಕು. ಕನ್ನಡಿಗರ ಜೀವನಾಡಿ ಕನ್ನಂಬಾಡಿ ಸಂಪೂರ್ಣವಾಗಿ ಭರ್ತಿಯಾಗಿದೆ. ಇವತ್ತು ಕೆಆರ್ಎಸ್ಗೆ ಸಿಎಂ ಸಿದ್ದರಾಮಯ್ಯ ಅವರು ಬಾಗಿನ ಅರ್ಪಿಸಲಿದ್ದಾರೆ. ಕನ್ನಡಿಗರ ಜೀವನಾಡಿ ಇವತ್ತು ಕೆಆರ್ಎಸ್ಗೆ ಬಾಗಿನವನ್ನ ಸಿಎಂ ಸಿದ್ದರಾಮಯ್ಯ ಅರ್ಪಿಸ್ತಾರೆ. ಇತಿಹಾಸದಲ್ಲೇ ಮೊದಲ ಬಾರಿಗೆ ಜೂನ್ನಲ್ಲೇ ಡ್ಯಾಂ ಭರ್ತಿಯಾಗಿದೆ. ಜೂನ್ನಲ್ಲಿ ಡ್ಯಾಂ ಸಂಪೂರ್ಣವಾಗಿ ಭರ್ತಿಯಾಗಿ ಹೊಸ ದಾಖಲೆ ನಿರ್ಮಿಸಿದೆ. ಮತ್ತೊಂದು ಕಡೆ ಜೂನ್ನಲ್ಲಿ ಬಾಗಿನ ಅರ್ಪಿಸಿದ ಮೊದಲ ಸಿಎಂ ಅನ್ನುವಂಥ ಹೆಗ್ಗಳಿಕೆಗೂ ಕೂಡ ಮುಖ್ಯಮಂತ್ರಿಗಳು ಪಾತ್ರರಾಗಲಿದ್ದಾರೆ ಸಿದ್ದರಾಮಯ್ಯ ಅವರು. ಆಮೇಲೆ ಇದಕ್ಕೆ ಸಂಬಂಧಪಟ್ಟಂತ ಸಿದ್ಧತೆಗಳು ಕೂಡ ಈಗ ಭರದಿಂದ ಸಾಗ್ತಾ ಇದೆ. ಆಲ್ರೆಡಿ ಎಲ್ಲ ರೀತಿಯಾದಂಥ ಪ್ರಿಪ್ರೇಷನ್ಗಳಾಗಿದೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ಎಲ್ಲೆಡೆ ಕನ್ನಡದ ಬಾವುಟ ರಾರಾಜಿಸ್ತಾ ಇದೆ. ಆಮೇಲೆ ಅಲ್ಲಿ ಡೆಕೋರೇಷನ್ಗಳೆಲ್ಲ ಕೂಡ ಮಾಡಲಾಗಿದೆ, ವೇದಿಕೆ ಕೂಡ ಸಿದ್ಧ ಆಗಿದೆ.
ನಾವು ಕೆ ಆರ್ ಎಸ್ ಡ್ಯಾಮ್ ಬಳಿಯ ನೇರ ದೃಶ್ಯಾವಳಿಗಳನ್ನು ತೋರಿಸ್ತಾ ಇದ್ದೀವಿ. ಇನ್ನೇನು ಕೆಲವೇ ಹೊತ್ತಲ್ಲಿ ಕಾರ್ಯಕ್ರಮ ಕೂಡ ಶುರು ಆಗುತ್ತೆ. ವೇದಿಕೆ ಎಲ್ಲ ಸಜ್ಜಾಗಿದೆ, ಎಲ್ಲ ರೀತಿಯಾಗಿ ಅಲಂಕಾರ ಮಾಡಿದ್ದಾರೆ. ಸಿ ಎಂ ಸಿದ್ದರಾಮಯ್ಯ ಅವರು ಇವತ್ತು ಬಾಗಿನ ಅರ್ಪಿಸ್ತಾರೆ. D C M D K Shivakumar ಅವರು ಸಾಥ್ ಕೊಡ್ತಾರೆ. ಆಮೇಲೆ ಆ ಭಾಗದ ಸ್ಥಳೀಯ ನಾಯಕರೇನಿದ್ದಾರೆ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಯಾಕಂತಂದರೆ ಈಗ ನೋಡಿ, ಈ ಬಾರಿಯ ಮುಂಗಾರು ಆರಂಭವಾಗಿ ಎಂಟ್ರಿ ಕೊಟ್ಟಿತ್ತು. ಒಂದಷ್ಟು ಕಡೆ ಮಳೆಯಿಂದಾಗಿ ಅವಾಂತರಗಳು ಸೃಷ್ಟಿಯಾದರೂ ಕೂಡ ಮತ್ತೊಂದು ಕಡೆ ಮಳೆಯಿಂದಾಗಿ ಅನೇಕ ನದಿಗಳು, ಡ್ಯಾಮ್ಗಳು, ಕೆರೆ ಕಟ್ಟೆಗಳು ಎಲ್ಲ ಕೂಡ ಭರ್ತಿಯಾಗಿದೆ. ಅಪಾಯದ ಮಟ್ಟ ಮೀರಿ ಒಂದಷ್ಟು ಕಡೆ ನೀರು ಹರಿತಾ ಇದೆ, ರಸ್ತೆಗಳು ಜಲಾವೃತ ಆಗಿದೆ. ಇದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಈಗ ಅದು ಜೂನ್ನಲ್ಲಿ ಮೊದಲ ಬಾರಿಗೆ ಕಂಪ್ಲೀಟ್ ಆಗಿ ಭರ್ತಿಯಾಗಿ ಒಂದು ಹೊಸ ದಾಖಲೆ ಅದು. ಯಾಕಂತಂದರೆ ಜೂನ್ನಲ್ಲೇ ಆಗಲ್ಲ, ಸ್ವಲ್ಪ ಟೈಮ್ ಹಿಡಿಯುತ್ತೆ. ಈಗ ಜೂನ್ನಲ್ಲೇ ಬಾಗಿನ ಅರ್ಪಿಸಿದಂತಹ ಮೊದಲ ಸಿ ಎಂ ಅನ್ನುವಂಥ ಹೆಗ್ಗಳಿಕೆಗೂ ಕೂಡ ಸಿ ಎಂ ಸಿದ್ದರಾಮಯ್ಯ ಅವರು ಇವತ್ತು ಸಾಕ್ಷಿ ಆಗಲಿದ್ದಾರೆ. ಎಲ್ಲ ರೀತಿಯಾದಂಥ ಪ್ರಿಪ್ರೇಷನ್ಸ್ ನಡೆದಿದೆ. ಈಗ ಆಲ್ರೆಡಿ ಕಾರ್ಯಕ್ರಮ ಇನ್ನೇನು ಕೆಲವೇ ಹೊತ್ತಲ್ಲಿ ಚಾಲನೆ ಆಗ ಚಾಲನೆ ಸಿಗುತ್ತೆ. ಲೈವ್ ವಿಜುವಲ್ಸನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಆಮೇಲೆ ಕಬಿನಿ ಜಲಾಶಯಕ್ಕೆ ಈ ಬಾರಿ ಬಾಗಿನ ಅರ್ಪಿಸ್ತಾ ಇಲ್ಲ. ಯಾಕಂದರೆ ಕಳೆದ ವರ್ಷ ಒಂದೇ ಟೈಮಿಗೆ ಎರಡೂ ಕಡೆ ಬಾಗಿನ ಅರ್ಪಿಸುವಂಥ ಕೆಲಸ ಆಗಿತ್ತು. ಬಟ್ ಈ ಬಾರಿ ಕೇವಲ ಕೆ ಆರ್ ಎಸ್ ಕಡೆ ಮಾತ್ರ ಗಮನ ಕೊಡ್ತಾ ಇರೋದಕ್ಕೆ ಒಂದಷ್ಟು ಸಾರ್ವಜನಿಕ ವಲಯದಲ್ಲಿ ವ್ಯಾಪಕವಾದಂಥ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇತ್ತು. ಬಟ್ ಈಗ ಅಲ್ಲಿ ಆಲ್ರೆಡಿ ಜನ ಸೇರಿದ್ದಾರೆ. ಒಂದು ರೀತಿ ಹಬ್ಬದ ವಾತಾವರಣ. ಬಾಗಿನ ಅರ್ಪಿಸುವಂಥ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂಥ ಎಲ್ಲ ಸಿದ್ಧತೆಗಳು, ಅಲಂಕಾರ ಯಾವ ರೀತಿಯಾಗಿ ಮಾಡಿದ್ದಾರೆ, ವೇದಿಕೆ ಹೇಗೆ ನಿರ್ಮಾಣ ಆಗಿದೆ, ಎಲ್ಲ ಕೂಡ ಲೈವ್ ವಿಜುವಲ್ಸಲ್ಲಿ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಕೆಲವೇ ಹೊತ್ತಲ್ಲಿ ಮುಖ್ಯಮಂತ್ರಿಗಳು ಆಗಮಿಸ್ತಾರೆ. ಅದಾದ ನಂತರದಲ್ಲಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾರೆ. ಬಾಗಿನ ಅರ್ಪಣೆ ಕಾರ್ಯಕ್ರಮ ಮುಗಿದ ಮೇಲೆ ವೇದಿಕೆ ಕಾರ್ಯಕ್ರಮ ಕೂಡ ಇದೆ. ಆಮೇಲೆ ಮಾ ಈಗ ಅದಕ್ಕೆ ಸಂಬಂಧಪಟ್ಟಂಥ ಸಿದ್ಧತೆಗಳೆಲ್ಲ ಒಂದು ಕಡೆ ಆಗಿದೆ. ಆಮೇಲೆ ಈ ಯೂಶಲಿ ಈಗ ಡ್ಯಾಮ್ ತುಂಬೋದಕ್ಕೆ ಒಂದಷ್ಟು ಟೈಮ್ ಬೇಕಾಗುತ್ತೆ.
ಯಾಕಂತಂದರೆ ರಾಜ್ಯದಲ್ಲಿ ಮುಂಗಾರು ಮಳೆ ಚುರುಕು ಪಡೆದಿದೆ. ಹಲವು ಜಿಲ್ಲೆಗಳಲ್ಲಿ ಕೆರೆ, ಕಟ್ಟೆ, ನದಿಗಳು ಎಲ್ಲ ಕೂಡ ತುಂಬ ತುಳುಕ್ತಾ ಇದೆ. ಜಲಾಶಯಗಳು ಕೂಡ ಒಂದಷ್ಟು ಜಲಾಶಯಗಳು ಭರ್ತಿಯಾಗುವಂಥ ಹಂತದಲ್ಲಿದ್ದರೆ ಕೆ ಆರ್ ಎಸ್ ಈಗ ಕಂಪ್ಲೀಟ್ ಆಗಿ ಭರ್ತಿಯಾಗಿದೆ. ಕೆ ಆರ್ ಎಸ್ ಜಲಾಶಯದ ಗರಿಷ್ಠ ನೀರಿನ ಮಟ್ಟ ನಾವು ನೋಡೋದಾದರೆ ನೂರ ಇಪ್ಪತ್ನಾಲ್ಕು ಅಡಿ, ಅಂದರೆ ಒಟ್ಟು ಸಾಮರ್ಥ್ಯ ಇರೋದು ನಲವತ್ತೊಂಬತ್ತು ಪಾಯಿಂಟ್ ನಾಲ್ಕು ಐದು ಟಿ ಎಂ ಸಿಯಷ್ಟು ಸಾಮರ್ಥ್ಯ ಇದೆ ಕೆ ಆರ್ ಎಸ್ ಜಲಾಶಯಕ್ಕೆ.
ಕವಿಂ ಕವೀನಾಪಮಶ್ರವಸ್ತಮಂ
ಆಮೇಲೆ ಒಳಹರಿವು ಮೂವತ್ತು ಸಾವಿರದ ಏಳ್ನೂರ ಐವತ್ತಿರುತ್ತೆ, ಹೊರಹರಿವು ಮೂವತ್ತೈದು ಸಾವಿರದ ಒಂಬೈನೂರ ಮೂವತ್ತಾರು.
ಯಥೇಂದ್ರ ಭಯಾಮಹೇ ತಥೋ ನೋ ಭಯಂಕೃತಿ ಮಘವಂಚಕ್ಷತವ ತನ್ನೋತೆ ವಿದ್ವಿಷೋ ಮಥೋ ಜಹಿ ಸ್ವಸ್ತಿದಾ ವಿಚಸ್ಪತೆ ವಿತ್ರಃ ವಿಮಥೋ ವಿಷೇ ವಿಷೇಂದ್ರ ಪ್ರಯೋಜನ ಭಯಂಕರ ಸ್ವಾಹ.
ಕಬಿನಿ ಜಲಾಶಯ, ಆಲ್ಮಟ್ಟಿ ಜಲಾಶಯ, ತುಂಗಭದ್ರಾ ಜಲಾಶಯ, ಮಲಪ್ರಭಾ ಜಲಾಶಯ, ಲಿಂಗನಮಕ್ಕಿ ಜಲಾಶಯ, ಈ ಥರ ಬೇರೆ ಬೇರೆ ಜಲಾಶಯಗಳು, ಡ್ಯಾಮ್ಗಳು ಏನಿದೆ.
ಪ್ರತಿದಾನೇಕಸ್ಮಾನ್ ಸ್ವಾವೇಶೋ ನಮೇವ.
ಈಗ ವಿಶೇಷವಾದಂಥ ಪೂಜೆಯನ್ನು ಬಾಗಿನ ಅರ್ಪಿಸಿದ ನಂತರದಲ್ಲಿ ಪೂಜೆ, ಕಾವೇರಿ ಮಾತೆಗೆ ಪೂಜೆಯನ್ನು ಸಲ್ಲಿಸಿ ಆ ಬಳಿಕ ವೇದಿಕೆಯ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡ್ತಾರೆ. ಹಸಿರಿನ ತಳಿರು ತೋರಣಗಳಿಂದ ಕಂಗೊಳಿಸ್ತಾ ಇದೆ. ಮತ್ತೊಂದು ಕಡೆ ಕಾವೇರಿ ಮಾತೆಯ ಮುಂದೆ ಹೋಮ ಹವನ ನಡೀತಾ ಇದೆ. ಗಣಹೋಮ, ಅಭಿಷೇಕ, ಪೂಜೆಗೆ ವಿವಿಧ ಬಗೆಯ ಹೂಗಳನ್ನು ಬಳಸಿ ಬಹಳ ಸುಂದರವಾಗಿ ಅಲಂಕಾರ ಮಾಡಲಾಗಿದೆ. ನಲವತ್ತು ಬಾಗಿನ ಬುಟ್ಟಿಯೊಂದಿಗೆ ಎಲ್ಲ ರೀತಿಯಾದಂಥ ಸಿದ್ಧತೆಗಳಾಗಿದೆ. ಡಾಕ್ಟರ್ ಭಾನುಪ್ರಕಾಶ್ ಶರ್ಮಾ ಅವರ ನೇತೃತ್ವದಲ್ಲಿ ಪೂಜೆಯನ್ನು ನಡೆಸಲಾಗುತ್ತೆ. ನೋಡಿ, ಈ ದೃಶ್ಯದಲ್ಲಿ ಗಮನಿಸ್ತಾ ಇದೀವಲ್ಲ, ಲೈವ್ ವಿಜುವಲ್ಸ್ ತೋರಿಸ್ತಾ ಇದೀವಿ. ಹೋಮ ಹವನ ಪೂಜೆ ಎಲ್ಲ ನಡೀತಾ ಇದೆ.
ಗಾಯ ಗಾಯತ್ರಿ ಮಂತ್ರ ಕೊಡೇನ?
ಕಾವೇರಿ ಮಾತೆಯ ಮುಂದೆ ನಡೀತಾ ಇರುವಂಥ ಹೋಮ ಹವನ ಇದು.
ಗಾಯತ್ರಿ ಮಂತ್ರ
ಈಗ ಆಲ್ರೆಡಿ ವಿವಿಧ ಬಗೆಯ ಹೂಗಳಿಂದ, ತಳಿರು ತೋರಣಗಳಿಂದ ಕಂಗೊಳಿಸ್ತಾ ಇದೆ. ವಿಶೇಷವಾದಂಥ ಅಲಂಕಾರವನ್ನು ಕೂಡ ಮಾಡಲಾಗಿದೆ. ವಿವಿಧ ಬಗೆಯ ಪೂಜೆ ಪುನಸ್ಕಾರಗಳು ಕೂಡ ಆಲ್ರೆಡಿ ಶುರುವಾಗಿದೆ. ಅರ್ಚಕರು ನಲವತ್ತು ಬಾಗಿನ ಬುಟ್ಟಿಯೊಂದಿಗೆ ಬಂದಿದ್ದಾರೆ. ಡಾಕ್ಟರ್ ಭಾನುಪ್ರಕಾಶ್ ಶರ್ಮಾ ಅವರ ನೇತೃತ್ವದಲ್ಲಿ ಪೂಜೆ ನಡೆಯುತ್ತೆ.
ಶಾಂತಿದಾಯ ವಿದ್ಮಹೆ ಶ್ರೀ ಶಾಂತಿದಾಯ ವಿದ್ಮಹೆ ಕಾವೇರಿಯೈ ಧೀಮಹಿ ತನ್ನೋ ಕಾವೇರಿ.
ತನ್ನೋ ಕಾವೇರಿ ಕಾವೇರಿ ಚ ಧೀಮಹಿ ತನ್ನೋ ಕಾವೇರಿ.
ಶಾಂತಿದಾಯ ವಿದ್ಮಹೆ ಕಾವೇರಿಯೈ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್.
ಅನ್ಯೋನ್ಯ ಸಹಾಯನೋ ಏನೋ ಮುಗಿಸ್ಬಿಡ್ತಾರೆ ಬಂದ್ರಲ್ಲ.
ಬೆಳಗ್ಗೆ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಕೆ ಆರ್ ಎಸ್ಗೆ ಬಾಗಿನ ಅರ್ಪಣೆ ಕಾರ್ಯಕ್ರಮ ನಡೆಯುತ್ತೆ.
ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಕೆ ಆರ್ ಎಸ್ಗೆ ಬಾಗಿನ ಅರ್ಪಣೆ ಕಾರ್ಯಕ್ರಮ ನಡೆಯುತ್ತೆ. ಈಗಾಗಲೇ ಕಾವೇರಿ ನೀರಾವರಿ ನಿಗಮದಿಂದ ಭರದ ಸಿದ್ಧತೆ ಕೂಡ ಆಗಿದೆ. ಮಧುವಣಗೆತ್ತಿಯಂತೆ ಕೆ ಆರ್ ಎಸ್ ಡ್ಯಾಮ್ ಸಿಂಗಾರಗೊಳ್ತಾ ಇದೆ. ಹಸಿರಿನ ತಳಿರು ತೋರಣಗಳಿಂದ ಸದ್ಯ ಡ್ಯಾಮ್ ಕಂಗೊಳಿಸ್ತಾ ಇದೆ. ಕೆ ಆರ್ ಎಸ್ ಡ್ಯಾಮ್ ಮೇಲೆ ಕನ್ನಡದ ಬಾವುಟಗಳು ಕೂಡ ರಾರಾಜಿಸ್ತಾ ಇದೆ. ಆಮೇಲೆ ಕೆ ಆರ್ ಎಸ್ನ ಕಾವೇರಿ ಪ್ರತಿಮೆ ಏನಿದೆ ಅದರ ಮುಂಭಾಗ ನೋಡಿ, ಲೈವ್ ವಿಜುವಲ್ಸ್ ತೋರಿಸ್ತಾ ಇದ್ದೀವಿ. ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಅವರು, D C M D K Shivakumar ಸೇರಿದಂತೆ ಸ್ಥಳೀಯ ಶಾಸಕರು ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ.
ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕಾರ್ಯಕ್ರಮ ಕೂಡ ಆರಂಭ ಆಗುತ್ತೆ.
ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹ.
ಎಲ್ಲ ರೀತಿಯಾದಂಥ ಸಿದ್ಧತೆಗಳು ಕೂಡ ಈಗ ನಡೆದಿದೆ.
ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹ. ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಚ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹ. ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಚ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹ. ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಚ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹ. ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹ. ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹ. ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಚ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹ. ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಚ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹ.
ಓಂ ಶಾಂತಿದಾಯೈ.
ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹ. ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹ. ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಚ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹ. ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಚ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹ. ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಚ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹ. ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಚ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹ. ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಚ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹ. ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಚ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹ. ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಚ ಧೀಮಹಿ ತನ್ನೋ
ನೋಡಿ, ಆಮೇಲೆ ಇನ್ನೊಂದು ವಿಚಾರ ಇಲ್ಲಿ ನಾವು ಗಮನಿಸಬೇಕು. ಸಾವಿರದ ಒಂಬೈನೂರ ಎಪ್ಪತ್ತ ಒಂಬತ್ತೇನಿದೆ ಆ ಸಂದರ್ಭದಲ್ಲಿ ಕೆ ಆರ್ ಎಸ್ ಡ್ಯಾಮ್ನಲ್ಲಿ ಕಾವೇರಿಗೆ ಬಾಗಿನ ಅರ್ಪಿಸುವಂಥ ಪದ್ಧತಿ ಏನಿದೆ ಅದು ಅಲ್ಲಿ ಮೊಟ್ಟ ಮೊದಲ ಬಾರಿಗೆ ಅವತ್ತಿನ ಮುಖ್ಯಮಂತ್ರಿಗಳಾದಂಥ ಡಿ ದೇವರಾಜ ಅರಸ್ ಅವರು ಬಾಗಿನ ಅರ್ಪಿಸೋದ್ರ ಮೂಲಕ ಆ ಪದ್ಧತಿಗೆ ಚಾಲನೆ ಕೊಡ್ತಾರೆ. ಅಂದರೆ ನೈನ್ಟೀನ್ ಸೆವೆಂಟಿ ನೈನು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಆರಂಭ ಆಗಿದ್ದು ಇವತ್ತಿನವರೆಗೂ ಕೂಡ ಯಾರು ಯಾವುದೇ ಮುಖ್ಯಮಂತ್ರಿಗಳು ಇಲ್ಲಿವರೆಗೂ ಅಧಿಕಾರ ಸ್ವೀಕರಿಸಿದಂಥ ಯಾವ ಮುಖ್ಯಮಂತ್ರಿಗಳು ಕೂಡ ಜೂನ್ ತಿಂಗಳಲ್ಲಿ ಬಾಗಿನ ಅರ್ಪಿಸುವಂಥ ಅವಕಾಶ ಅವ್ರಿಗೆ ಬಂದಿಲ್ಲ. ಯಾಕೆ ಅಂತಂದ್ರೆ ಮಳೆ ಆದ ನಂತರದಲ್ಲಿ ಜುಲೈ ಅಥವಾ ಆಗಸ್ಟ್ ಸಂದರ್ಭದಲ್ಲಿ ಡ್ಯಾಮ್ ಕಂಪ್ಲೀಟ್ ಆಗಿ ಭರ್ತಿ ಆಗ್ತಾ ಇತ್ತು. ಆ ನಂತರದಲ್ಲಿ ಮುಖ್ಯಮಂತ್ರಿಗಳು ಬಂದು ಬಾಗಿನ ಅರ್ಪಿಸ್ತಾ ಇದ್ರು. ಬಟ್ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ಇಲ್ಲಿವರೆಗೂ ನಾವು ಕೌಂಟ್ ತಗೊಂಡ್ರೆ ಯಾವ ಮುಖ್ಯಮಂತ್ರಿಗಳು ಕೂಡ ಮಾಡದೇ ಇರುವಂಥ ಕೆಲಸ ಅಂದರೆ ಈ ಬಾಗಿನ ಅರ್ಪಿಸುವಂಥ ಕೆಲಸ, ಆ ಒಂದು ಸೌಭಾಗ್ಯ ಅಥವಾ ಆ ಒಂದು ಅವಕಾಶ ಮುಖ್ಯಮಂತ್ರಿಗಳಿಗೆ ಸಿಕ್ಕಿದೆ.
ಅಲ್ಲಿಂದ ಕೂಡ ಕೆ ಆರ್ ಎಸ್ಗೆ ಮುಖ್ಯಮಂತ್ರಿಯವರು ಬಾಗಿನ ಅರ್ಪಿಸುವಂಥ ಪದ್ಧತಿ ಅಲ್ಲಿಂದ ಆರಂಭ ಆಯಿತು. ಇಲ್ಲಿವರೆಗೂ ಕೂಡ ಯಾವ ಮುಖ್ಯಮಂತ್ರಿಗಳಿಗೂ ಆ ಚಾನ್ಸ್ ಸಿಕ್ಕಿರಲಿಲ್ಲ. ಯಾಕಂತಂದ್ರೆ ಸ್ವಲ್ಪ ಟೈಮ್ ಬೇಕಾಗಿತ್ತು ಮಳೆ ಆರಂಭ ಆಗಿ. ಆ ನಂತರದಲ್ಲಿ ಏನು ಜುಲೈ ಅಥವಾ ಆಗಸ್ಟ್ ಸಂದರ್ಭದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಭರ್ತಿ ಆಗ್ತಾ ಇತ್ತು. ಆಮೇಲೆ ಮುಖ್ಯಮಂತ್ರಿಗಳು ಬಂದು ಬಾಗಿನ ಅರ್ಪಿಸುವ ಕಾರ್ಯಕ್ರಮ ಅದೆಲ್ಲ ಆಗ್ತಾ ಇತ್ತು. ಆದರೆ ಈ ವರ್ಷ ಜೂನ್ನ ಕೊನೆಯ ವಾರದಲ್ಲೇ ಡ್ಯಾಮ್ ಕಂಪ್ಲೀಟ್ ಆಗಿ ಭರ್ತಿಯಾಗಿದೆ. ಸಿದ್ದರಾಮಯ್ಯ ಅವರು ಈಗ ಹೊಸ ದಾಖಲೆಯನ್ನು ನಿರ್ಮಿಸ್ತಾ ಇದ್ದಾರೆ. ಆ ಥರದ ಒಂದು ಅವಕಾಶ ಅವ್ರಿಗೆ ಸಿಕ್ಕಿದೆ, ಅವ್ರ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಬಂದಿರುವಂಥ ಅವಕಾಶ ಇದು. ಯಾಕಂತಂದರೆ ಅಲ್ಲಿಂದ ಎಷ್ಟು ಅನೇಕ ಮುಖ್ಯಮಂತ್ರಿಗಳು ಆಳ್ವಿಕೆಯನ್ನು ಮಾಡಿದ್ದಾರೆ, ಕರ್ನಾಟಕದಲ್ಲಿ ಅಧಿಕಾರ ವಹಿಸ್ಕೊಂಡಿದ್ದಾರೆ. ಎಲ್ಲರೂ ಕೂಡ ಬಾಗಿನ ಅರ್ಪಿಸ್ತಾ ಇದ್ದಿದ್ದು ಯಾವಾಗ? ಜುಲೈ ಅಥವಾ ಆಗಸ್ಟಲ್ಲಿ ಕಂಪ್ಲೀಟಾಗಿ ಭರ್ತಿ ಆಗೋದಕ್ಕೆ ಸ್ವಲ್ಪ ಸಮಯ ಹಿಡಿತಾ ಇತ್ತು. ಈ ಈ ಬಾರಿ ಏನಾಗಿದೆ, ಈಗ ಆಲ್ರೆಡಿ ಜೂನ್ನ ಎಂಡಿಂಗಲ್ಲಿದ್ದೀವಿ, ಕೊನೆಯ ವಾರದಲ್ಲೇ ಕಂಪ್ಲೀಟಾಗಿ ಭರ್ತಿ ಆಗಿದೆ.
ಓಂ ವಿಷ್ಣವೇ ನಮೋ ವಿಷ್ಣವೇ ನಮೋ ವಿಷ್ಣವೇ ನಮಃ.
ಮತ್ತೊಂದು ಕಡೆ ಈಗ ಹಬ್ಬದ ವಾತಾವರಣ ಅಲ್ಲಿ ಉಂಟಾಗಿದೆ, ದೃಶ್ಯದಲ್ಲಿ ತೋರಿಸ್ತಾ ಇದೀವಿ ನೋಡಿ.
ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹಾ.
ಅದೊಂದು ಸ್ಪೆಷಾಲಿಟಿ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ಇಲ್ಲಿವರೆಗೂ ಯಾವ ಮುಖ್ಯಮಂತ್ರಿಯು, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯು ಮಾಡದೇ ಇರುವಂಥ ಹೊಸ ದಾಖಲೆಯನ್ನು ಇವತ್ತು ಸಿ ಎಂ ಸಿದ್ದರಾಮಯ್ಯ ಅವರು ಮಾಡೋದಕ್ಕೆ ಸಜ್ಜಾಗಿದ್ದಾರೆ.
ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಪ್ರಚೋದಯಾತ್ ಸ್ವಾಹಾ. ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಚ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹಾ. ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಚ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹಾ. ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಚ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹಾ. ಓಂ ಶಾಂತಿದಾಯೈ ಚ ವಿದ್ಮಹೇ ಕಾವೇರ್ಯೈ ಚ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹಾ. ಓಂ ಶಾಂತಿದಾಯೈ ವಿದ್ಮಹೇ ಕಾವೇರ್ಯೈ ಚ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹಾ. ಓಂ ಶಾಂತಿದಾಯೈ ಚ ವಿದ್ಮಹೇ ಕಾವೇರ್ಯೈ ಚ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹಾ. ಓಂ ಶಾಂತಿದಾಯೈ ಚ ವಿದ್ಮಹೇ ಕಾವೇರ್ಯೈ ಚ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹಾ. ಓಂ ಶಾಂತಿದಾಯೈ ಚ ವಿದ್ಮಹೇ ಕಾವೇರ್ಯೈ ಚ ಧೀಮಹಿ ತನ್ನೋ ಕಾವೇರಿ ಪ್ರಚೋದಯಾತ್ ಸ್ವಾಹಾ. ನಮಃ. ಮುಗಿಸ್ಬಿಡ್ತಾರೆ ಬಂದ್ರಲ್ಲ.
ನಿಹಾಕರಂ ಅಗ್ನಿಷ್ಟಸ್ವಿಷ್ಟಕದ್ವಿದ್ವಾನ್ ಸರ್ವಂ ಸ್ವಿಷ್ಟಂ ಸುಹುತಂ ಕರೋತು ಮೇ.
ಸ್ವಿಷ್ಟಂ ಸುಹುತಂ ಕರೋತು ಮೇ ಅಗ್ನಯೇ ಸ್ವಿಷ್ಟಕೃತೆ ಸುಹುತಹುತೆ ಸರ್ವಪ್ರ ಚಿತ್ತಾಹುತೀನಾಂ ಕಾಮಾನಾಂ ಸಮರ್ಥಯಿತ್ರೆ ಸರ್ವ ನಃ ಕಾಮಾನ್ ಸಮರ್ಥಯ ಸ್ವಾಹ.
ಅಗ್ನಯೇ ಸ್ವಿಷ್ಟಕೃತೆ ಸುಹುತೌ ತೇ ಸರ್ವಪ್ರಾಯಶ್ಚಿತ್ತ ಕಾಮಾನಾಂ ಸಮರ್ಥಯಿತ್ರೆ ಸರ್ವಾನ್ನಃ ಕಾಮಾನ್ ಸಮರ್ಥಯ ಸ್ವಾಹಾ. ಅಗ್ನಯೇ ಸ್ವಿಷ್ಟಕೃತ ಇದನ್ನ ಮಮ.
ಅಗ್ನಯೇ ಸ್ವಿಷ್ಟಕೃತ ಇದಂ ಮಮ.
ಇದ್ಮಗರ್ಜಂಬಿಸಸ್ಯ ಘೃತೇನಾಪ್ಲಾವ್ಯ ಪಶುಪತೆ ರುದ್ರಾಯ ಸ್ವಾಹಾ.
ಸ್ವಾಹ. ಪಶುಪತಯೇ ರುದ್ರಾಯ ಪಶುಪತಯೇ.
ರುದ್ರಾಯ ಪಶುಪತಯ ಇದನ್ನ ಮಮ. ಅಪೌಪಸ್ಪೃಶ್ಯ.
ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾರೆ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.